Delhi ಸ್ಫೋಟ ಪ್ರಕರಣಕ್ಕೆ ಅತಿ ದೊಡ್ಡ ತಿರುವು ಸಿಗ್ತಾ ಇದೆ. ಇದು ಆತ್ಮಾಹುತಿ ಬಾಂಬ್ ಸ್ಫೋಟವೋ ಅಥವಾ ಎಡವಟ್ಟು ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಸ್ಫೋಟಕಗಳನ್ನ ಸಾಗಿಸುವ ಹೊತ್ತಿನಲ್ಲಿ ಅಚಾನಕ್ ಆಗಿ ಏನಾದ್ರೂ ಬ್ಲಾಸ್ಟ್ ಆಯ್ತಾ ಇದು, ಆ ತರದ ಒಂದು ಸಂಶಯ ಮೂಡ್ತಾ ಇದೆ. ಆತ್ಮಾಹುತಿ ಬಾಂಬ್ ಸ್ಫೋಟವೋ ಅಥವಾ ಎಡವಟ್ಟಾಯ್ತಾ ಇಲ್ಲಿ ಅಂತ. ನೋಡಿ, ದೆಹಲಿಯಲ್ಲಿ ನಡೆದಂತಹ ಬ್ಲಾಸ್ಟ್ ಅನ್ನ ಎರಡು ಆಯಾಮದಲ್ಲಿ ಗಮನಿಸ್ತಾ ಇದೀವಿ. ಒಂದು, ಪ್ರೀ ಪ್ಲಾನ್ ಮಾಡಿ ಬೇಕಂತೂ ಸ್ಫೋಟಿಸಿದ್ರ ಅಥವಾ ಎಡವಟ್ಟಾಯ್ತಾ ಅಂತ. ಆ ಸ್ಫೋಟಕ ವಸ್ತುಗಳನ್ನ ಸಾಗಿಸುವ ಹೊತ್ತಿನಲ್ಲಿ ಅಚಾನಕ್ ಆಗಿ ಏನಾದ್ರೂ ಇದು ಬ್ಲಾಸ್ಟ್ ಆಯ್ತಾ, ಈ ತರದ ಒಂದು ಪ್ರಶ್ನೆ ಕೂಡ ಮೂಡ್ತಾ ಇದೆ. ಎರಡು ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕ ಸಾಮಗ್ರಿಗಳನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ರು ನಿನ್ನೆ ಬೆಳಿಗ್ಗೆ. ಆ ವಸ್ತುಗಳು ಸಿಕ್ಕ ಬಳಿಕ ಉಗ್ರರಿಗೆ ಆತಂಕ ಹೆಚ್ಚಾಗಿತ್ತು. ತಾವೆಲ್ಲಿ ಸಿಕ್ಕು ಬಿದ್ದು ಬಿಡ್ತೀವಿ ಅನ್ನೋಂಥ ಭಯದಲ್ಲಿ ಬೇರೆಡೆಗೆ ಈ ಸ್ಫೋಟಕ ಸಾಗಾಟಕ್ಕೆ ಯತ್ನಿಸಿದ್ದಾರೆ. ಈ ವೇಳೆ ದೆಲ್ಲಿಯ ಕೆಂಪು ಕೋಟೆ ಬಳಿ ಸ್ಫೋಟಕ ಸಿಡಿದಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಕಾರ್ನಲ್ಲಿ ಐಇಡಿ ಸಾಮಗ್ರಿಗಳನ್ನ ಸೂಕ್ತವಾಗಿ ಜೋಡಿಸಿರಲಿಲ್ಲ, ಸುಧಾರಿತ ಸ್ಫೋಟಕ ಸಾಧನವನ್ನ ಸಿದ್ಧ ಮಾಡಿ ಇಟ್ಟಿರಲಿಲ್ಲ. ಭದ್ರತಾ ಪಡೆಗಳ ತನಿಖೆಯ ವೇಳೆ ಉಗ್ರರ ಎಡವಟ್ಟು ಬಯಲಾಗ್ತಾ ಇದೆ. ಇದೇ ಕಾರಣದಿಂದಾಗಿ ಸ್ಫೋಟದ ತೀವ್ರತೆ ಕೂಡ ಕಡಿಮೆ ಇತ್ತು. ಒಂಬತ್ತು ಜನರ ಸಾವಿಗೆ ಕಾರಣ ಆಗಿದೆ ಈ ಸ್ಫೋಟ. ಅದೊಂದು ಕಡೆ ಇನ್ನೂ ಹೆಚ್ಚಿನ ಹಾನಿ ಆಗ್ತಾ ಇತ್ತು. ಅಂದ್ರೆ ಕರೆಕ್ಟಾಗಿ ಅದನ್ನ ಎಲ್ಲ ಅಸೆಂಬಲ್ ಮಾಡಿ ಅವರು ಬ್ಲಾಸ್ಟ್ ಮಾಡಿದಿದ್ರೆ ಅದರ ಸ್ಫೋಟದ ತೀವ್ರತೆ ಇನ್ನೂ ಜಾಸ್ತಿ ಇರ್ತಾ ಇತ್ತು ಅಂತ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಡಿಜಿಟಲ್ ಎಡಿಟರ್ ದಿಲೀಪ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ದಿಲೀಪ್, ದೆಹಲಿಯಲ್ಲಿ ನಡೆದಿರುವಂತಹ ಈ ಸ್ಫೋಟವನ್ನ ಎರಡು ಆಯಾಮದಲ್ಲಿ ನೋಡಬಹುದು. ಒಂದು, ಪ್ರೀ ಪ್ಲಾನ್ ಮಾಡಿ ಅವರು ಬೇಕಂತ ಕೃತ್ಯ ಎಸಗಿರೋದಾ ಅಥವಾ ಎಡವಟ್ಟಾಗಿರೋದಾ?
ಒಂದು ಪ್ರಭು, ಈಗ ಸಿಗ್ತಿರುವಂತ ಮಾಹಿತಿಗಳ ಪ್ರಕಾರ ಇದು ಎಡವಟ್ಟಾಗಿರೋದು ಅನ್ನೋ ಒಂದು ಮಾಹಿತಿನೇ ಸ್ಪಷ್ಟವಾಗ್ತಾ ಇದೆ. ಯಾಕೆಂದ್ರೆ ಏನೊಂದು ನಿನ್ನೆ ಸಂಜೆ ಒಂದು ಸ್ಫೋಟ ಸಂಭವಿಸ್ತು, ಅದಕ್ಕಿಂತ ಮುಂಚೆ ಎರಡ್ ಸಾವಿರದ ಒಂಬೈನೂರು ಕೆಜಿ ಒಂದು ಸ್ಫೋಟಕ ಸಾಮಗ್ರಿಗಳನ್ನ, ಅಂದ್ರೆ ಯಾವ್ದು ಆರ್ ಡಿ ಎಕ್ಸ್ ನ ತಯಾರು ಮಾಡೋದಕ್ಕೆ ಬಳಸ್ತಾ ಇದ್ರು ಆ ಸ್ಫೋಟಕ ಸಾಮಗ್ರಿಗಳನ್ನ ವಶಪಡಿಸಿಕೊಂಡಿದ್ರು. ಜೊತೆಗೆಲ್ಲನೇನೆ ಮುನ್ನೂರ ಐವತ್ತು ಕೆಜಿ ಆರ್ ಡಿ ಎಕ್ಸ್ ಕೂಡ ವಶಪಡಿಸ್ಕೊಂಡಿದ್ರು ಪೊಲೀಸ್ನವರು. ಎಲ್ಲ ದಿಲ್ಲಿಯ ಆಸುಪಾಸಿನಲ್ಲೇ ಇವೆಲ್ಲ ವಶಕ್ಕೆ ಸಿಕ್ಕಿತ್ತು. ಇದಾದ ನಂತರ ತಮ್ಮ ಬಳಿ ಇದ್ದ ಸ್ಫೋಟಕಗಳನ್ನ, ಅಂದ್ರೆ ಅದು ಅಮೋನಿಯಂ ನೈಟ್ರೇಟ್ ಆಗಿರ್ಬೋದು ಅಥವಾ ಬೇರೆ ಇನ್ಯಾವುದೇ ಸ್ಫೋಟಕಗಳಾಗಿರ್ಬೋದು, ಅದನ್ನ ಒಂದು ಸುರಕ್ಷಿತ ಸ್ಥಳಕ್ಕೆ ರವಾನೆ ಮಾಡೋದಕ್ಕೆ ಉಗ್ರರು ಹೊರಟಿದ್ರು. ಇಂಥ ಸಂದರ್ಭದಲ್ಲಿ ಅದು ಅಚಾನಕ್ ಆಗಿ ಸ್ಫೋಟಗೊಂಡಿರೋ ಕಾರಣ ಈ ತರ ಒಂದು ಘಟನೆ ನಡೆದಿರ್ಬೋದು ಅನ್ನೋ ವಿಶ್ಲೇಷಣೆಗಳು ಕೂಡ ಒಂದು ರಕ್ಷಣಾ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಏನೊಂದು ಭದ್ರತಾ ಪಡೆಗಳು ಘಟನಾ ಸ್ಥಳದಲ್ಲಿ ತಪಾಸಣೆ ನಡೆಸುವಂತ ಸಂದರ್ಭದಲ್ಲಿ ಅವ್ರಿಗೆ ಅಮೋನಿಯಂ ನೈಟ್ರೇಟ್ ನ ಅಂಶಗಳು ಸಿಕ್ಕಿದೆ ಅನ್ನೋ ಮಾಹಿತಿ ಸಿಕ್ಕಿದೆ. ಜೊತೆಯಲ್ಲೇ ಏನೊಂದು ಸುಧಾರಿತ ಸ್ಫೋಟಕ ಸಾಧನ ಅಂತ ಏನ್ ಕರಿತೀವಿ I E D, ಆ I E D ಸಾಧನ ಕೂಡ ಸರಿಯಾಗಿ ಜೋಡಣೆ ಆಗಿರ್ಲಿಲ್ಲ ಅನ್ನೋ ಮಾಹಿತಿಗಳು ಕೂಡ ಈ ಒಂದು ತನಿಖೆ ವೇಳೆ ತಿಳಿದು ಬಂದಿದೆ. ಒಂದು ವೇಳೆ ಈ ಸುಧಾರಿತ ಸ್ಫೋಟಕ ಸಾಧನ ಏನಾದ್ರೂ ಸೂಕ್ತ ರೀತಿಯಲ್ಲಿ ಸಜ್ಜಾಗಿದ್ರೆ, ಅಂದ್ರೆ ಸ್ಫೋಟ ನಡೆಸೋದಕ್ಕೆ ಒಂದು ವ್ಯವಸ್ಥಿತ ರೀತಿಯಲ್ಲಿ ಸಜ್ಜಾಗಿದ್ದಿದ್ರೆ ಇದರ ತೀವ್ರತೆ ಹೆಚ್ಚಾಗಿರ್ತಿತ್ತು. ಈಗ ಸದ್ಯದ ಮಟ್ಟಿಗೆ ಇಷ್ಟೇ ತೀವ್ರತೆಗೆ ಒಂಬತ್ತು ಜನರು ಸಾವನ್ನಪ್ಪಿದ್ದಾರೆ. ಒಂದು ವೇಳೆ ತೀವ್ರತೆ ಹೆಚ್ಚಾಗಿದ್ದಿದ್ರೆ ಆ ಒಂದು ಸರ್ಕಲ್ ನಲ್ಲಿ ಇದ್ದಂತಹ ಇನ್ನಷ್ಟು ವಾಹನಗಳಿಗೆ, ಅಕ್ಕಪಕ್ಕದ ಕಟ್ಟಡಗಳಿಗೆ ಹಾನಿಯಾಗುವಂತ ಸಾಧ್ಯತೆ ಇರ್ತಿತ್ತು. ಇದು ಈ ಸ್ಫೋಟ ಇನ್ನಷ್ಟು ಜನರನ್ನ ಬಲಿ ಪಡೆಯುವ ಸಾಧ್ಯತೆಗಳು ಇತ್ತು ಅನ್ನೋ ಮಾಹಿತಿ ಸಿಗ್ತಾ ಇದೆ. ಒಟ್ನಲ್ಲಿ ಪೊಲೀಸರಿಂದ ತಪ್ಪಿಸ್ಕೊಳೋದಕ್ಕೆ ಮತ್ತೆ ತಮ್ಮಲ್ಲಿರೋ ಸ್ಫೋಟಕ ಸಾಮಗ್ರಿಗಳನ್ನ ಸುರಕ್ಷಿತ ಸ್ಥಳಕ್ಕೆ ಒಯ್ಯೋ ಒಂದು ಪ್ರಯತ್ನದಲ್ಲಿ ಈ ಒಂದು ಅಚಾನಕ್ ಆಗಿ ಎಡವಟ್ಟುಗಳಾಗಿರಬಹುದು ಅನ್ನೋ ವಿಶ್ಲೇಷಣೆ ಸದ್ಯದ ಮಟ್ಟಿಗೆ ಕೇಳಿ ಬರ್ತಿದೆ. ಆದ್ರೆ ಇವೆಲ್ಲವುದನ್ನು ಸಮಗ್ರವಾಗಿ ಮಾಹಿತಿ ತಿಳಿದು ಬರೋದಕ್ಕೆ ಒಂದು ಈ ತನಿಖಾ ವರದಿ ಪ್ರಕಟ ಆಗ್ಬೇಕಾಗುತ್ತೆ. ಜೊತೆಯಲ್ಲೇ ಒಂದು ತನಿಖೆ ಸಂಪೂರ್ಣ ಆದ ಬಳಿಕ ಈ ಬಗ್ಗೆ ಸ್ಪಷ್ಟ ಚಿತ್ರಣ ಸಿಗುತ್ತೆ. Prabhu.
Okay, thank you Dilip.